ಬೈಕ್ ಟ್ಯಾಕ್ಸಿ ನಿಷೇಧದ ಎಫೆಕ್ಟ್ ಬೆಂಗಳೂರಿನಲ್ಲಿ ಆಟೋ ದರ ಗಗನಕ್ಕೆ ಏರ್ತಾ ಇದೆ. ಹೌದು, ಬೈಕ್ ಟ್ಯಾಕ್ಸಿ ಈಗಾಗಲೇ ಏನು ನಿಷೇಧ ಆಗಿರುವಂತಹ ಹಿನ್ನೆಲೆಯಲ್ಲಿ 50%ರಷ್ಟು ಆಟೋ ದರ ಹೆಚ್ಚಳ ಆಗ್ತಿದೆ ಅನ್ನುವಂತಹ ವರದಿ ಈಗ ಬಹಿರಂಗ ಆಗ್ತಿರುವಂಥದ್ದು. ಅಂದರೆ ಈಗಾಗಲೇ ಕಳೆದ ದಿನಗಳ ಹಿಂದೆ, ಅಂದರೆ ಒಂದು ವಾರದ ಹಿಂದೆ ಹೈಕೋರ್ಟ್ ಆದೇಶದ ಮೇರೆಗೆ ಬೈಕ್ ಟ್ಯಾಕ್ಸಿಗಳು ರಸ್ತೆಗೆ ಇಳಿತಾ ಇಲ್ಲ. ಹೀಗಾಗಿ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡ್ರ ಆಟೋ ಚಾಲಕರು ಗೊತ್ತಿಲ್ಲ. ಆದರೆ 50%ರಷ್ಟು ಹೆಚ್ಚಳ ಆಗಿದೆ ಅನ್ನುವಂತಹ ವರದಿ ಬರ್ತಿರುವಂಥದ್ದು. ಅಂದರೆ 1.5 ಕಿಲೋಮೀಟರ್ಗೆ ಮಿನಿಮಮ್ ದರ 70 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯ ಈಗ ಲಭ್ಯವಾಗ್ತಿರುವಂಥದ್ದು. ಅಂದರೆ ಈಗಾಗಲೇ ಏನು ಬೈಕ್ ಟ್ಯಾಕ್ಸಿ ನಿಷೇಧ ಆದ ನಂತರದಲ್ಲಿ ಆಟೋ ಚಾಲಕರು ಈ ರೀತಿಯಾದಂತಹ ದುಬಾರಿ ದರವನ್ನ ಏರಿಕೆ ಮಾಡಿರೋದ್ರ ಬಗ್ಗೆ ಸಾರ್ವಜನಿಕರು ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ನಮಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳಿ ಕೆಲವರು ಒತ್ತಾಯವನ್ನು ಕೂಡ ಮಾಡ್ತಿರುವಂಥದ್ದು. ಅಂದ್ರೆ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ, ಇನ್ನೊಂದು ಕಡೆ ಆಟೋ ದರ ಹೆಚ್ಚಳ, ಸಾರ್ವಜನಿಕರಿಗೆ ಎರಡೆರಡು ಬಿಸಿ, ಅಂದ್ರೆ ಎರಡೆರಡು ಒಂದು ರೀತಿಯ ತಲೆನೋವು ಆಗಿರುವಂಥದ್ದು. ಒಂದು ಕಡೆ ಟ್ರಾಫಿಕ್ನ ಕಿರಿಕಿರಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ದುಬಾರಿ ಬೆಲೆನೂ ಕೂಡ ಆಗ್ತಿರೋದ್ರ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸ್ತಿರುವಂಥದ್ದು. ಈಗಾಗಲೇ ಏನು ಸಾರ್ವಜನಿಕರು ಒತ್ತಾಯದ ಮೇರೆಗೆ ಏನು ಕೋರ್ಟಲ್ಲೂ ಕೂಡ ಒಬ್ರು ವಕೀಲರು ಅಂದ್ರೆ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು. ಅಂದ್ರೆ ಬೈಕ್ ಟ್ಯಾಕ್ಸಿ ಬೇಕು, ಸುಮಾರು ಅಂದ್ರೆ ಬೈಕ್ ಟ್ಯಾಕ್ಸಿ ಮೂಲಕನೇ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಿರೋರ ಗತಿ ಏನು ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಿರುವಂಥದ್ದು. ಕೋರ್ಟಲ್ಲೂ ಕೂಡ ಈ ಬಗ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಿರುವಂಥದ್ದು. ಅಂದ್ರೆ ನಮಗೆ ಬೈಕ್ ಟ್ಯಾಕ್ಸಿ ಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಿರುವಂಥದ್ದು. ಈಗಾಗಲೇ ಏನು ಸರ್ಕಾರನೂ ಕೂಡ ಇದಕ್ಕೆ ಮಧ್ಯಪ್ರವೇಶ ವಹಿಸಿ ಈಗಿರುವಂತಹ ಏನು ಹೆಚ್ಚುವರಿ ಶುಲ್ಕವನ್ನ ದರವನ್ನ ಈಗ ಆಟೋ ಚಾಲಕರು ಮಾಡ್ತಿದ್ದಾರಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂತಹ ಒತ್ತಾಯ ಸದ್ಯ ಕೇಳ್ತಿರುವಂಥದ್ದು. ಆದರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಂತಹ ಬೆನ್ನಲ್ಲೇ ಈ ರೀತಿಯಾದಂತಹ ಕಾರಣಗಳು ಅಥವಾ ಬೆಳವಣಿಗೆಗಳು ಒಂದು ರೀತಿಯಾಗಿ ಈಗ ಸಾರ್ವಜನಿಕರನ್ನ ಒಂದು ರೀತಿಯಾಗಿ ಸಮಸ್ಯೆಗೆ ಸಿಲುಕಿದೆ ಅಂತಾನೆ ಹೇಳ್ಬೋದು. ನೋಡಬೇಕು ಮುಂದಿನ ದಿನಗಳಲ್ಲಿ ಇದು ಎಲ್ಲಿವರೆಗೆ ಹೋಗುತ್ತೆ. ಅಂದ್ರೆ ಈಗಾಗಲೇ ಆಟೋ ಚಾಲಕರ ಸಂಘ ಅಥವಾ ಅಸೋಸಿಯೇಷನ್ ಏನಿದೆ ಅವರು ಕೂಡ ಒಂದು ರೀತಿಯಾಗಿ ನಮಗೆ ಬೈಕ್ ಟ್ಯಾಕ್ಸಿಯಿಂದಾಗಿ ಬಿಸ್ನೆಸ್ ಇಲ್ಲ, ಅಂದ್ರೆ ನಮ್ಮ ಕುಟುಂಬ ನಿರ್ವಹಣೆ ಕಷ್ಟ ಆಗ್ತಿತ್ತು ಅನ್ನೋ ಅಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು, ನಿಲ್ಲಿಸಿ ಅಂತ ಹೇಳ್ತಿದ್ರು. ಈಗಾಗಲೇ ಬೈಕ್ ಟ್ಯಾಕ್ಸಿ ನಿಂತಿದೆ, ಬಂದಾಗಿದೆ. ಇದನ್ನೇ ಇವರು ಅಸ್ತ್ರವಾಗಿ ಬಳಸಿಕೊಂಡು ಹೆಚ್ಚುವರಿ ಶುಲ್ಕವನ್ನ ವಿಧಿಸ್ತಾ ಇದ್ದಾರಾ, ಅಂದ್ರೆ ಮಿನಿಮಮ್ ಚಾರ್ಜ್ ಅನ್ನ ಹೆಚ್ಚು ಮಾಡಿದಾರ ಅನ್ನುವಂಥದ್ದು. ಈಗಾಗಲೇ 40 ರೂಪಾಯಿ 50 ರೂಪಾಯಿ ಎಲ್ಲ ಇತ್ತು, ಈಗ 70 ರೂಪಾಯಿಗೆ ಏರಿಕೆ ಆಗಿರುವಂಥದ್ದು. ನಿಜಕ್ಕೂ ಕೂಡ ಬೆಂಗಳೂರಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮು ಅಥವಾ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಏನು ಆಫೀಸ್ಗಳಿಗೆ ಅಥವಾ IT BT ಕಂಪ್ನಿಗಳಾಗಿರ್ಬೋದು ಅಥವಾ ಓಡಾಡುವಂತಹ ಸಂದರ್ಭದಲ್ಲಿ ಈ ರೀತಿ ದರ ಜಾಸ್ತಿ ಆದರೆ ಹೇಗೆ? ಮೊದಲೇ ಬೆಲೆ ಏರಿಕೆ ಗಗನಕ್ಕೇರಿದೆ, ಅದರ ನಡುವೆ ಈಗ ಮಿನಿಮಮ್ ಚಾರ್ಜ್ ಆಟೋ ದರ 70 ರೂಪಾಯಿಗೆ ಏರಿಕೆ ಆಗಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ಚರ್ಚೆ ಸದ್ಯ ಈಗ ಇರುವಂಥದ್ದು. ಕಾದ್ ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ಹೆಚ್ಚುವರಿ ಶುಲ್ಕವನ್ನ ಏನು ತಗೊಳ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಕಡಿವಾಣ ಹಾಕ್ತಾರೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಾಗಿರೋದು. ಒಟ್ಟಾರೆಯಾಗಿ ಬೈಕ್ ಟ್ಯಾಕ್ಸಿ ಬಂದಾದ ನಂತರದಲ್ಲಿ ಅಥವಾ ನಿಷೇಧ ಆದ ನಂತರದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳನ್ನ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಯಾವಾಗ ಇದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಸಾರ್ವಜನಿಕರು ಕಾದ್ ನೋಡ್ತಾ ಇದ್ದಾರೆ.